ರಾಮಾಯಣದ ಕಿಷ್ಕಿಂದ ಅಂತ ಏನು ನಾವು ಬಹಳಷ್ಟು ಕೆಲವು ಕಡೆ ಎಲ್ಲ ಹೇಳ್ತಾ ಹೋಗ್ತೀವಿ. ಆ ಆಂಜನೇಯನ ಜನ್ಮಸ್ಥಳ ಈ ಒಂದು ಜಾಗ ಆಗಿದ್ದು, ಈಗೇನ್ ನೋಡ್ತೀರಲ್ಲ, ಇದೇ ಒಂದು ಜಾಗವನ್ನೇ ನಾವು ಅಂಜನಾದ್ರಿ ಪರ್ವತ ಅಥವಾ ಆಂಜನೇಯನ ಜನ್ಮಸ್ಥಳ. ಆಂಜನೇಯನ ಜನ್ಮಸ್ಥಳ ಅಂದ್ರೆ ಕರ್ನಾಟಕದ ಹೆಮ್ಮೆ ಮತ್ತು ದಕ್ಷಿಣ ಭಾರತದ ಹನುಮನ ನಾಡು ಅಂತ ಏನು ನಾವು ದಕ್ಷಿಣ ಭಾರತವನ್ನ ಕರಿತೀವಲ್ಲ, ಆಂಜನೇಯ ಅಂಜನಾದ್ರಿ ಈ ಒಂದು ಭಾಗದಲ್ಲಿ ಆಂಜನೇಯ ಪವನಸುತ ಹನುಮಾನ್ ಹುಟ್ಟಿದಂತ ನಾಡು ಅಂಜನಾದ್ರಿ ಬೆಟ್ಟದ ತುತ್ತ ತುದಿಯಲ್ಲಿ ಇರಲ್ಲ. ಸೊ 575ನೇ ಸ್ಟೆಪ್ಸ್ ಹತ್ರ ಇದೀವಿ.
ಸ್ಟೆಪ್ಸ್. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸೊ ಇಲ್ಲಿಂದ ಇನ್ನೇನು
ದರ್ಶನ ತೋರಿಸ್ತೀವಿ.
ಆಂಜನೇಯನ ದರ್ಶನ ಸ್ಟಾರ್ಟ್ ಆಗುತ್ತೆ ನೋಡಿ. ಈ ಒಂದು ಏನು ಬಂಡೆ ಮೇಲ್ಗಡೆ ನೋಡ್ತಿರುವಂತ ದೃಶ್ಯ ಸಾಕ್ಷಾತ್ ಹನುಮನ ರೂಪದಲ್ಲಿ ಕಾಡುವಂತ ಈ ಬಂಡೆಯನ್ನ ಸುಮಾರು ಹನುಮನ ಭಕ್ತರು ನಮಸ್ಕರಿಸಿ ಮುಂದೆ ಸಾಗುವಂತ ದೃಶ್ಯ. ಇದೆಲ್ಲ ಹನುಮನ ಬೆಟ್ಟದ ಮೇಲ್ಭಾಗದಲ್ಲಿ ಒಂದು ದರ್ಶನ ಮಾಡ್ಕೊಂಡ್ ಬರ್ತಾ ಇದೀವಿ ನೋಡಿ. ಇದು ಬಂದ್ಬಿಟ್ಟು ಹನುಮನ ಅಂಜನಾದ್ರಿ ಬೆಟ್ಟದ ಮೇಲ್ಗಡೆ ನೋಡುವಂತ
ಅಲ್ಲಿ ಬರ್ಲಿ.
ಈ ಒಂದು ಆಂಜನೇಯನ ಬೆಟ್ಟದ ತುತ್ತ ತುದಿಯಲ್ಲಿ ಆಂಜನೇಯನ ಜನ್ಮಸ್ಥಳ ಅಂಜನಾದ್ರಿ, ಪವನಸುತ ಹನುಮನ ಒಂದು ಮಂದಿರದ ಮುಂಭಾಗದಲ್ಲಿ ಬೃಹದಾಕಾರದ ಗಂಟೆಗಳನ್ನ. ಜೈ ಶ್ರೀರಾಮ್, ಜೈ ಬಜರಂಗಿ. ಅಂತಿಮವಾಗಿ ಶ್ರೀ ಹನುಮನ ಜನ್ಮಸ್ಥಳ ಅಂಜನಾದ್ರಿ ಪರ್ವತದ ಮೇಲ್ಭಾಗದಿಂದ ಶ್ರೀ ಹನುಮನ ಜನ್ಮಸ್ಥಳ ಅಂದ್ರೆ ಆಂಜನೇಯನ ಒಂದು ಅಂಜನಾದ್ರಿ ಪರ್ವತವನ್ನ ಅಂತಿಮವಾಗಿ ನಾನು ನಿಮಗೆ ತೋರಿಸ್ತಾ ಸುಮಾರು 570 ಮೆಟ್ಟಿಲುಗಳನ್ನ ಏರಿ ಬೆಟ್ಟದ ತುತ್ತ ತುದಿಗೆ ಮೇಲ್ಭಾಗದಲ್ಲಿ ಬಂದಾಗ, ಸೊ ಈ ವಿಶಾಲವಾದಂತಹ ಒಂದು ಜಾಗವನ್ನೇ ನಾವು ಅಂಜನಾದ್ರಿ ಪರ್ವತ ಅಥವಾ ಆಂಜನೇಯನ ಜನ್ಮಸ್ಥಳ ಅಂತಾನೆ ಕರೆಯುವಂತ ಒಂದು ಜಾಗ. ರಾಮಾಯಣದ ಕಿಷ್ಕಿಂದ ಅಂತ ಏನು ನಾವು ಬಹಳಷ್ಟು ಕೆಲವು ಕಡೆ ಎಲ್ಲ ಹೇಳ್ತಾ ಹೋಗ್ತೀವಿ, ಆ ಆಂಜನೇಯನ ಜನ್ಮಸ್ಥಳ ಈ ಒಂದು ಜಾಗ ಆಗಿದ್ದು, ಈಗೇನ್ ನೋಡ್ತೀರಲ್ಲ, ಇದೇ ಒಂದು ಜಾಗವನ್ನೇ ನಾವು ಅಂಜನಾದ್ರಿ ಪರ್ವತ ಅಥವಾ ಆಂಜನೇಯನ ಜನ್ಮಸ್ಥಳ. ಆಂಜನೇಯನ ಜನ್ಮಸ್ಥಳ ಅಂದ್ರೆ ಕರ್ನಾಟಕದ ಹೆಮ್ಮೆ ಮತ್ತು ದಕ್ಷಿಣ ಭಾರತದ ಹನುಮನ ನಾಡು ಅಂತ ಏನು ನಾವು ದಕ್ಷಿಣ ಭಾರತವನ್ನ ಕರಿತೀವಲ್ಲ, ಆಂಜನೇಯ ಅಂಜನಾದ್ರಿ ಈ ಒಂದು ಭಾಗದಲ್ಲಿ ಆಂಜನೇಯ ಪವನಸುತ ಹನುಮಾನ್ ಹುಟ್ಟಿದಂತ ನಾಡು ಅಂಜನಾದ್ರಿ ಬೆಟ್ಟದ ತುತ್ತ ತುದಿಯಲ್ಲಿದ್ದೀವಿ. ಸೊ ಭಕ್ತಾದಿಗಳು ಮತ್ತೆ ಪ್ರವಾಸಿಗರು ಈ ಭಾಗದಲ್ಲಿ ಬಂದ್ರೆ, ಬೆಟ್ಟದ ತುದಿಯಲ್ಲಿ ನಿಂತ್ಕೊಂಡ್ರೆ ಸುಮಾರು ಹಂಪಿಯ ಅಕ್ಕಪಕ್ಕದಲ್ಲಿ ಸಿಗುವಂತ ವಿಜಯ ವಿಠ್ಠಲ ದೇವಸ್ಥಾನ, ಮಹಾನಾಮ, ಸೊ ಮಾತಂಗಿ ಪರ್ವತ ಮತ್ತೆ ಆಗಿನ ವಿಜಯನಗರ ಕಾಲದಲ್ಲಿ ಕಟ್ಟಿರುವಂತಹ ಸುಮಾರು ಪುರಾತನ ಬ್ರಿಡ್ಜ್ಗಳನ್ನು, ಆ ತರ ಸುಮಾರು ಇತಿಹಾಸದ ಒಂದು ಜಾಗಗಳನ್ನ ಈ ಭಾಗದಲ್ಲಿ ಬಂದು ವಿಸಿಟ್ ಮಾಡ್ಕೊಂಡು ನೋಡ್ಬೋದು ಅಂತ ಹೇಳಿ ನಾನು ಎಲ್ಲ ಒಂದು ವಿಸಿಟರ್ಸ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.